ಸೊ ಫಸ್ಟ್ ಈ ಕರು ಹುಟ್ಟಿದಂದ್ರೆ ಯಾವ ಥರ ಅದನ್ನ ಮೇಂಟೈನ್ ಮಾಡ್ಬೇಕಂದ್ರೆ, ನೀವು ಹಾಲು ಕೊಟ್ಟು ಬಕೆಟಲ್ಲೇ ನೀರು ಇಟ್ಬಿಟ್ರಿ ಅಂದ್ರೆ ಸೊ ಆ ನೀರನ್ನು ಕೂಡ ಹಾಲು ಅನ್ಕೊಂಡ್ಬಿಟ್ಟು ಕಂಪ್ಲೀಟ್ ಆಗಿ ನೀರು ಕುಡಿದ್ ಬಿಡುತ್ತೆ. ಸಕ್ಸಸ್ಫುಲ್ ಡೈರಿ ಫಾರ್ಮ್ ಆಗಿರ್ಲಿ, ಒಂದು ಹಸು ಒಂದು ರೈತ ಸಾಕ್ಬೇಕಂದ್ರೆ ಹಸುದು ಹೊಟ್ಟೆ ಚೆನ್ನಾಗಿರ್ಬೇಕು. ಸೊ ಒಂದ್ಸಲ ಈ ಬ್ಯಾಕ್ಟೀರಿಯಾಗಳು ಒಳಗಡೆ ಎಂಟ್ರಿ ಆದ್ರೆ ನೆಕ್ಸ್ಟ್ ದಿನನೇ ಕೆಚ್ಚಲು ಬಾವು ಆಗುತ್ತೆ, ಆ ಹಾಲನ್ನ ನಾವು ಕುಡಿಯೋಕ್ಕಾಗಲ್ಲ. ಎಲ್ರಿಗೂ ನಮಸ್ತೆ. ಸೊ ಇವಾಗ ಏನಾಗುತ್ತೆ ಅಂದ್ರೆ ಕರು ಬೆಳವಣಿಗೆಯಿಂದ ಅದು ದೊಡ್ಡದಾಗಿ ನೆಕ್ಸ್ಟ್ ಅದು ಕರು ಹಾಕೋ ತನಕ ನಾವು ಯಾವ ತರ ಸಾಕಬೇಕು. ಸೊ ಇವಾಗ ಏನಾದರೂ ಹೊಸ ರೈತ ಏನಾದರೂ ಹೈನುಗಾರಿಕೆಯಲ್ಲಿ ಮಾಡ್ಬೇಕಂದ್ರೆ ಫಸ್ಟ್ ಅವನು ಟ್ರೈನಿಂಗ್ ಹೋಗ್ಬಿಟ್ಟು ಸ್ವಲ್ಪ ಎಕ್ಸ್ಪೀರಿಯನ್ಸ್ನ ತಗೋಬೇಕಾಗತ್ತೆ. ಅಂದ್ರೆ ಯಾವ ಥರ ಹಸು ಸಾಕಬೇಕು, ಯಾವ್ಯಾವ ಕಾಯಿಲೆಗಳು ಇರ್ತವೆ, ಯಾವ್ಯಾವ ಥರ ಮೇವು ಬೆಳಿಬೇಕು, ಸೊ ಎಷ್ಟು ಜಾಗ ಇರಬೇಕು, ಅವಕ್ಕೆ ಯಾವ ಥರ ಶೆಡ್ ಕನ್ಸ್ಟ್ರಕ್ಷನ್ ಮಾಡ್ಕೋಬೇಕು. ಸೊ ಅದನ್ನೆಲ್ಲ ಫಸ್ಟು ಅವ್ನು ತಿಳ್ಕೊಬೇಕು. ಅವ್ನು ತಿಳ್ಕೊಂಡ್ಮೇಲೆ, ಯಾಕಂದ್ರೆ ತಿಳ್ಕೊಂಡ ತಕ್ಷಣ ಅವ್ನು ಎಕ್ಸ್ಪೀರಿಯನ್ಸ್ ಮಾಡೋಕ್ಕಾಗಲ್ಲ. So stage by stage by ಅದು ಇರುತ್ತೆ. ಸೊ ಇವಾಗ ಒಬ್ರೊಬ್ರು ಹೊಸ ಫಾರ್ಮರ್ಸ್ ಇರ್ತಾರೆ, ತಕ್ಷಣ ಒಂದು 50 ಹಸುಗಳು ತೊಗೊಂಡ್ಬಿಟ್ಟು ಸುಮ್ಮನೆ ಎಲ್ಲರೂ ಮಾಡ್ತಾರಂತೆ ಕಾಟಾಚಾರಕ್ಕೆ ಮಾಡಿದ್ರೆ ಅದು ಲಾಸ್ ಆಗುತ್ತೆ. ಸೊ ಇನ್ನೊಂದು ಹೈನುಗಾರಿಕೆಯಲ್ಲಿ ಪೇಷನ್ಸ್ ಇಂಪಾರ್ಟೆಂಟು ಆಯ್ತಾ. ಇವಾಗ ಕರು ಹುಟ್ಟಿದೆ ಅಂದ್ರೆ ಫಸ್ಟು ಕರು ಹುಟ್ಟಿದ್ರೆ ತಗೋತೀನಿ ನಾನು. ಸೊ ಫಸ್ಟ್ ಈ ಕರು ಹುಟ್ಟಿದೆ ಅಂದ್ರೆ ಯಾವ ಥರ ಅದನ್ನ ಮೇಂಟೈನ್ ಮಾಡ್ಬೇಕಂದ್ರೆ, ಸೊ ಅದ್ರ ಕರು ಹೊರಗಡೆ ಬಂದ ತಕ್ಷಣದಿಂದ ಒಂದು ಕೇರ್ ಸ್ಟಾರ್ಟ್ ಆಗಿಬಿಡುತ್ತೆ ರೈತಂದು. ಸೊ ಇವಾಗ ಒಬ್ಬರು ಮೈಂಡ್ ಸೆಟ್ ಇರುತ್ತೆ, ಕರು ಹಾಕಿದ ತಕ್ಷಣ ಅಂದ್ರೆ ಗೀಬಿದ ಹಾಲು ಅಂತ ಏನು ಕರಿತೀವಿ, ಕೊಲೆಸ್ಟ್ರಾಲ್ ಮಿಲ್ಕ್ ಅಂತ ಏನು ಕರಿತೀವಿ, ಅದು ದೇವ್ರಿಗೆ ತೋರಿಸ್ಬೇಕು, ಅಲ್ಲಿ ತನಕ ಕರು ಹಾಲು ಕೊಡಂಗಿಲ್ಲ, ಅಥವಾ ಹುತ್ತಕ್ಕೆ ಹಾಲು ಎರಿಬೇಕು ಅಲ್ಲಿ ತನಕ ಕೊಡಂಗಿಲ್ಲ. ಸೊ ಇಲ್ಲ ದೇವ್ರಿಗೆ ಏನೋ ನೈವೇದ್ಯ ಈ ಥರ ಮಾಡಬೇಕು, ಅಥವಾ ಸತ್ತೆ ಬೀಳೋ ತನಕನೂ ಹಾಲು ಕೊಡಂಗಿಲ್ಲ ಅಂತ ಮೈಂಡ್ ಸೆಟ್ ಇರುತ್ತೆ, ಮೂಢನಂಬಿಕೆ ಇರುತ್ತೆ. ಬಟ್ ಆ ಥರ ಮಾಡಂಗಿಲ್ಲ. ಕರು ಇವಾಗ ಹಾಕಿದೆ ಅಂದ್ರೆ ಫಸ್ಟ್ ಏನ್ ಮಾಡ್ತೀರಿ, ಅದ್ರ ಮುಂದೆ ಏನ್ ಬಿಡ್ತೀರಲ್ವ ನೆಕ್ಕೊಳಕ್ಕೆ, ಅದೆಲ್ಲ ನೆಕ್ಕೊಂಡ್ಮೇಲೆ ಸೊ ಮೂಗದಲ್ಲಾಗಿರ್ಲಿ, ಬಾಯಿದಲ್ಲಿ, ಕಿವಿದಲ್ಲಿ ಏನ್ ಮ್ಯೂಕೋಸ್ ಅಥವಾ ಲೋಳೆ ಲೋಳೆ ತರ ಬರುತ್ತಲ್ಲ, ಅದೆಲ್ಲ ನೆಟ್ಟಂಗೆ ಅವರು ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ಸೊ ಅದೆಲ್ಲ ಕ್ಲೀನ್ ಮಾಡಿ ಅದು ಲೀಕಿಂಗ್ ಮಾಡಿದ ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತೆ, ಸ್ಟಿಮ್ಯುಲೇಟ್ ಆಗುತ್ತೆ. ಸೊ ನೀವು ಕರುಗಳು ನೋಡಿದ್ವಿ ಹುಟ್ಟಿದ ತಕ್ಷಣ ಎದ್ದೇಳ್ಬಿಡ್ತವೆ. ಸೊ ಸ್ಟಿಮ್ಯುಲೇಟ್ ಆಗುತ್ತೆ, ಬ್ಲಡ್ ಸರ್ಕ್ಯುಲೇಷನ್ ಎಲ್ಲ ಚೆನ್ನಾಗಾಗುತ್ತೆ. ಅದಾದ್ಮೇಲೆ ನೆಕ್ಸ್ಟ್ ಹೊಕ್ಕಳ ಬಳಿನ ನೀಟಂಗೆ ಹೈಜೀನ್ ಆಗಿ ಇಟ್ಕೋಬೇಕಾಗುತ್ತೆ. ಯಾಕಂದ್ರೆ ಕರು ಹಾಕಿದೆ ಅಂದ್ರೆ ಅದ್ರ ಕೊಟ್ಟಿಗೆ ಅದ್ರ ಸುತ್ತಮುತ್ತಲ ಎಲ್ಲಾನು ಕ್ಲೀನ್ ಇಟ್ಕೋಬೇಕು. ಯಾಕಂದ್ರೆ ಕರು ಹಾಕಿದೆ ಸತ್ತೆ ನೇತಾಡ್ತಿರುತ್ತೆ, ಎಲ್ಲ ಮಣ್ಣಾಗಿರ್ಲಿ ಸಗಣಿ ಆಗಿರ್ಲಿ ಗೊಜ್ಜೆ ಎಲ್ಲ ಅಲ್ಲೇ ಇದೆ ಅಂದ್ರೆ ಸೊ ಗರ್ಭಕೋಶ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಇರುತ್ತೆ. ಅಕಸ್ಮಾತ್ ಅವರು ಕರುಗಳೆಲ್ಲ ಹಂಗೆ ಕರುದು ಹೊಕ್ಕಳನ್ನ ನೀಟಂಗೆ ಇದು 5 ಇಂಚ್ ಅಥವಾ 5 to 10 centimetres ಬಿಟ್ಬಿಟ್ಟು ಅಲ್ಲಿ ದಾರ ಕಟ್ಟಿ ಟೀಚರ್ ಅಥವಾ ಅಲ್ಲಿ ಔಷಧಿನ ಹಚ್ಚಿಬಿಟ್ಟು ಅದನ್ನ ನೀಟಂಗೆ ಕಟ್ ಮಾಡಬೇಕಾಗತ್ತೆ. ಅವ್ರೇನಾದ್ರು ಕಟ್ ಮಾಡಲಿಲ್ಲ, ಹಾಗೆ ಕೊಚ್ಚಿ ಸಗಣಿಲೆಲ್ಲ ಬಿಟ್ಟಿದ್ದಾರೆ ಅಂದ್ರೆ ಸೊ ನೆಕ್ಸ್ಟ್ ಅದು ಹೊಕ್ಕಳ ಬಳಿ ಇನ್ಫೆಕ್ಷನ್ ಆಗುತ್ತೆ. ಸೊ ಹೊಕ್ಕಳ ಬಳಿ ಅಂದ್ರೆ ಜಾಯಿಂಟ್ ಇಲ್ಲ ಅಥವಾ ನಾವೆಲ್ಲಿಲ್ಲ ಅಂತ ಆಗುತ್ತೆ. ಸೊ ಅದರಿಂದ ಕರು ಡೆತ್ ಆಗೋ ಕೂಡ ಚಾನ್ಸಸ್ ಇರುತ್ತೆ. ಯಾಕಂದ್ರೆ ಅದು ಒಳಗಡೆ ಹೊಕ್ಕಳದಿಂದ ಸೊ ಜಾಯಿಂಟಿಗೆ ಹೋಗ್ಲಿ ಇನ್ಫೆಕ್ಷನ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಅದರಿಂದ ಸೆಪ್ಟಿಸೀಮಿಯಾ ಆಗ್ಬಿಟ್ಟು ಡೆತ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಕರು ಏನು ನೀವು ಫಸ್ಟ್ 3 ತಿಂಗಳು ಎಷ್ಟು ಕರು ಚೆನ್ನಾಗಿ ನೋಡ್ಕೋತಿರಲ್ಲ ಅದು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ. ಅದೇ ನೆಕ್ಸ್ಟ್ ಅಂದ್ರೆ ಕರು ಚೆನ್ನಾಗಿ ಸಾಕಿದ್ರೆ ನೆಕ್ಸ್ಟ್ ಪಡ್ಡೆ ಆಗಿ ನೆಕ್ಸ್ಟ್ ಅದು ಕರು ತಾಯಿಯಾಗಿ ಒಳ್ಳೆ ಒಳ್ಳೆ ಹಸುವಾಗಿ ಇದಾಗುತ್ತೆ. ಸೊ ಇವಾಗ ಏನಾಗುತ್ತೆ, ಹೊಕ್ಕಳ ಬಳಿಯಲ್ಲಿ ನೀಟಾಗಿ ಕಟ್ಕೊಂಡ್ಮೇಲೆ ಕರು ಹುಟ್ಟಿದ್ದು ಅರ್ಧ ಗಂಟೆಯಿಂದ 2 ಗಂಟೆ ಒಳಗಡೆ ಅದಕ್ಕೆ ಗಿಣ್ಣದ ಹಾಲು ಕುಡಿಸ್ಬೇಕು, ಅಥವಾ ಏನು ಕೊಲೆಸ್ಟ್ರಾಲ್ ಮಿಲ್ಕ್ ಅಂತ ಏನು ಕರಿತೀವಿ. Because ಆ ಹಾಲಲ್ಲಿ 15% ಪ್ರೋಟೀನ್ ಅಂಶ ಜಾಸ್ತಿ ಇರುತ್ತೆ, ನಾರ್ಮಲ್ಗಿಂತ 15% ಪ್ರೋಟೀನ್ ಅಂಶ ಜಾಸ್ತಿ ಇರುತ್ತೆ. ಸೊ ಇವಾಗ ಹುಟ್ಟಿದ ಅರ್ಧ ಯಾಕಂದ್ರೆ ಮತ್ತೆ ಕರಳಲ್ಲೂ ಅಷ್ಟೇ 90ರಿಂದ 95% ಅಬ್ಸಾರ್ಪ್ಷನ್ ಇರುತ್ತೆ. ಇವಾಗ ನಾವು ಮಾಮೂಲಿ ಹಸುಗಳಿಗೆ ಹಾಲು ಕೊಟ್ರೆ ಅಬ್ಸಾರ್ಪ್ಷನ್ ಅಷ್ಟು ಆಗಲ್ಲ, ಒಂದು 3 ಗಂಟೆ 4 ಗಂಟೆ ಮೇಲೆ ಕೊಟ್ರೆ ಅಬ್ಸಾರ್ಪ್ಷನ್ ಕಮ್ಮಿ ಇರುತ್ತೆ. ಬಟ್ ಹುಟ್ಟಿದ ತಕ್ಷಣ ಅರ್ಧ ಗಂಟೆ ಅಥವಾ ಒಂದು 2 ಗಂಟೆ ಒಳಗಡೆ ನಾವು ಹಾಲು ಕುಡಿಸಿದ್ರೆ ಗಿಣ್ಣದ ಹಾಲು 95% ಅಂದ್ರೆ ನಾವು ಹಾಲು ಕೊಟ್ಟಿರೋದ್ರಲ್ಲಿ 90ರಿಂದ 95% ಏನಿರುತ್ತಲ್ಲ ಅದು ದೇಹಕ್ಕೆ ಹೋಗುತ್ತೆ ಅಥವಾ ಕಳಲ್ಲಿ ಅಬ್ಸಾರ್ಪ್ಷನ್ ಆಗುತ್ತೆ. ಸೊ ಅದರಿಂದ ಕರುದು ರೋಗ ನಿರೋಧಕ ಶಕ್ತಿ ಚೆನ್ನಾಗಾಗತ್ತೆ. ಸೊ ಅದೇನು ಹಾಲು ಕೊಡ್ತಿರಲ್ಲ, ಸೊ ಯೂಶ್ವಲಿ ನಮ್ದ್ರಲ್ಲಿ ಇವಾಗ ಏನು ಮಾಡ್ತೀವಿ ಅಂದರೆ 10% ಆಫ್ the body ವೇಟ್ನ ಕೊಲೆಸ್ಟ್ರಾಲ್ ಮಿಲ್ಕ್ನ ಕೊಡ್ತೀವಿ ಗಿಣ್ಣದ ಹಾಲು. So 10% of the body weight ಅಂದರೆ ಕರು ಒಂದು HF ಅಂದರೆ ಒಂದು 25ರಿಂದ 30 kg ಬರುತ್ತೆ ಹೆಣ್ಗರು ಆದರೆ. ಸೊ ಗಂಡುಗರು ಆದರೆ ಒಂದು 40ರಿಂದ 45 kgನೂ ಬರುತ್ತೆ. ಜರ್ಸಿ ಅಂದರೆ ಒಂದು 18ರಿಂದ 20, 25 ಈ ಥರ ಇರ್ತವೆ. Hallikar ಅಥವಾ ನಾಟಿ ಅಂದರೆ ಒಂದು 18ರಿಂದ 20 ಅವು ಸೇಮ್ ಇದರಲ್ಲಿ ಇರ್ತವೆ. So 10% of the body weight ಅಂದರೆ ಒಂದು 30 kg ತೂಕ ಅಂದಾಜು, ಎಕ್ಸಾಂಪಲು 30 kg ತೂಕ ಇದೆ ಅಂದರೆ ಸೊ ನಾವು 3 ಲೀಟ್ರು ಮಾರ್ನಿಂಗು ಈವ್ನಿಂಗ್ ಕೊಡ್ಬೋದು, ಇಲ್ಲ 3 ಟೈಮ್ ಕೊಡಬೇಕಾಗುತ್ತೆ ಕರುಗಳಿಗೆ. ಸೊ ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ 2 ಲೀಟ್ರನ್ನ ಹಾಲು ಕುಡಿಸ್ಬೋದು ಹೌದು. ಸೊ ಫಸ್ಟ್ ಏನಾಗುತ್ತೆ ಅಂದರೆ, ಯಾಕಂದರೆ ಏನು ದೊಡ್ಡ ಹಸುಗಳಲ್ಲಿ 4 ಹೊಟ್ಟೆ ಇರುತ್ತೆ, 4 ಹೊಟ್ಟೆದಲ್ಲಿ ರುಮೈನ್ ಅನ್ನೋ ಭಾಗದಲ್ಲಿ ನಾವು ಏನು ಮೇವು ಕೊಡ್ತೀವಲ್ಲ ಅದೆಲ್ಲ ಡೈಜೆಷನ್ ಆಗುತ್ತೆ ಥ್ರೂ ಮೈಕ್ರೋಬಿಲ್ ಸೂಕ್ಷ್ಮಾಣು ಜೀವಿಗಳಿಂದ ಡೈಜೆಷನ್ ಆಗ್ತಿರುತ್ತೆ ಪ್ರೊಸೆಸ್ಸು. ಬಟ್ ಕರುಗಳಿಗೆ ಏನಿದೆ ಅಲ್ಲ, 2.5ರಿಂದ 3 ತಿಂಗಳ ತನಕ ಆ ಹೊಟ್ಟೆ ಚೆನ್ನಾಗಿ ಬೆಳವಣಿಗೆ ಆಗಿರಲ್ಲ ರುಮೇನ್ ಅನ್ನೋದು. ಸೊ ಏನು 4 ಹೊಟ್ಟೆಲಿ ಒಂದು ಹೊಟ್ಟೆ ಮಾತ್ರ ಕಂಪ್ಲೀಟ್ ಆಗಿ ಒಂದು 90% ಡೆವಲಪ್ಮೆಂಟ್ ಆಗಿರುತ್ತೆ. ಆ ಹೊಟ್ಟೆಲಿ ಬರೀ ಪ್ರೋಟೀನ್ ಅಂಶ ಮಾತ್ರ ಡೈಜೆಷನ್ ಆಗುತ್ತೆ ಕರುಗಳಲ್ಲಿ, ಆಯ್ತಾ. ಸೊ ಆ ಹೊಟ್ಟೆಲಿ ಏನಿರುತ್ತಲ್ಲ, ಫಸ್ಟ್ ನಾವು 5ರಿಂದ 6 ದಿನ ಗಿಣ್ಣದ ಹಾಲು ಕೊಡ್ತೀವಿ, ಗಿಣ್ಣದ ಹಾಲು ಇರುತ್ತೆ. ಸೊ ಅದಾದ್ಮೇಲೆ ನಮ್ದ್ರಲ್ಲಿ ಕರುವಿನ ಪ್ರಾರಂಭಿಕ ಆಹಾರ ಅಂತೇಳಿ ಕೊಡ್ತೀವಿ ನಾವು. ಸೊ ಕರುವಿನ ಪ್ರಾರಂಭಿಕ ಆಹಾರ ಅಂದ್ರೆ ಅದರಲ್ಲಿ ಮೆಕ್ಕೆಜೋಳ ಇರುತ್ತೆ, ಪ್ರೋಟೀನ್ ಅಂಶ ಅಷ್ಟೇ, ಅದು ಪ್ರೋಟೀನ್ ಅಂಶ. ಸೊ ಶೇಂಗಾ ಹಿಂಡಿ ಆಗಿರಲಿ ಅಥವಾ ಅವ್ರಿಗೆ ಯಾವ್ದು ಅನುಕೂಲ ಆಗುತ್ತೆ ಶೇಂಗಾ ಹಿಂಡಿ ಆಗಿರಲಿ ಅಥವಾ ಮೆಕ್ಕೆಜೋಳದ ನುಚ್ಚು, ಮಿನರಲ್ಸು, ಆಮೇಲೆ ಬೆಲ್ಲ, ಸೊ ಇದನ್ನೆಲ್ಲನೂ ಅಷ್ಟೇ, ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಒಂದು 50-50 ಗ್ರಾಮು ಡೈಲಿ ನಾವು ಹಾಕ್ತಾ ಹೋಗಬೇಕಾಗುತ್ತೆ. ಬೆಳಿಗ್ಗೆ 50 ಗ್ರಾಮು, ಸಂಜೆ 50 ಗ್ರಾಮು. ಬಟ್ ನಾವು ಸಡನ್ನಾಗಿ ಕೊಟ್ಟರೆ ಡೈಜೆಷನ್ ಆಗಲ್ಲ. ಸೊ ಇವಾಗ ಯಾವುದೇ ಒಂದು ಪ್ರಾಣಿ ಆಗಿರಲಿ ಬೇರೆ ಯಾವುದೇ ಆಗಿರಲಿ ನಾವು ಸಡನ್ನಾಗಿ ಫೀಡ್ನ ಚೇಂಜ್ ಮಾಡಬಾರ್ದು, ಅದು ಅಜೀರ್ಣ ಆಗುತ್ತೆ ಅಥವಾ ಹೊಟ್ಟೆ ಉಬ್ಬರ ಅಥವಾ ಇಂಪ್ಯಾಕ್ಷನ್ ಈ ಥರ ಆಗಿ ಸತ್ತೋಗೋ ಚಾನ್ಸಸ್ ಇರುತ್ತೆ. ಸೊ 5ರಿಂದ 6 ದಿನ ನಾವು ಗೀಬದ ಹಾಲು ಅಥವಾ ಗಿಣ್ಣದ ಹಾಲು ಏನು ಕುಡಿಸ್ತಿರ್ತೀವಲ್ಲ, ಒಂದು 2 to 3 days ಏನು ಕಾಫ್ ಸ್ಟಾರ್ಟರ್ ಅಥವಾ ಕರುವಿನ ಪ್ರಾರಂಭಿಕ ಆಹಾರ ಅಂತ ಹೇಳ್ತೀನಿ, ಅದನ್ನ ಹಾಲಲ್ಲಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಬೂಸ್ಟರ್ ತರ ಕುಡಿಸ್ಬೇಕು. ಯಾಕೆ ನಾವು ಸಡನ್ ಆಗಿ ಹಾಲು ಕೊಡ್ತಿರ್ತೀವಿ, ಸಡನ್ ಆಗಿ ಕಾಫ್ ಸ್ಟಾರ್ಟರ್ ಕರುವಿನ ಪ್ರಾರಂಭಿಕ ಆಹಾರ ಕೊಟ್ರೆ ಡೈಜೆಷನ್ ಆಗಲ್ಲ, ಅದು ಡಯೇರಿಯಾ. ಯಾಕಂದ್ರೆ ಕರುಗಳಿಗೆ ಗೊತ್ತು ಡಯೇರಿಯಾ ಅಥವಾ ಅಜೀರ್ಣ ಪ್ರಾಬ್ಲಮ್ ಜಾಸ್ತಿ ಇರುತ್ತೆ. ಸೊ 2ರಿಂದ 3 ದಿನ ನಾವು ಇವಾಗ ಸಣ್ಣ ಮಕ್ಕಳಿಗೆ ಹೆಂಗೆ ಸೆರೆಲ್ಲ ಕೊಡ್ತಾರಲ್ಲ, ಸೇಮ್ ಅದೇ ತರ ನಾವು ಕರುಗಳಿಗೆ ಕಾಫ್ ಸ್ಟಾರ್ಟರು ಮಿಕ್ಸ್ ಮಾಡಿಬಿಟ್ಟು ಕೊಡ್ತೀವಿ ಹಾಲ್ದಲ್ಲಿ. ಹೊಸದಾಗಿ ಸಾಕ್ತಿದ್ದಾರಂದ್ರೆ ಯಾವಾಗಲೂ ಅಷ್ಟೇ ಕರು ಒಳಗೆ 3 ಬಕೆಟಲ್ಲಿ ಸಪ್ರೇಟ್ ಸಪ್ರೇಟಾಗಿ ಕೊಡ್ಬೇಕಾಗುತ್ತೆ. ಅವರು ಒಂದು ಬಕೆಟಲ್ಲಿ ನೀರು, ಇವಾಗ ರೈತರು ಅಂತಾರೆ ಹಾಲಲ್ಲೇ ನೀರಿರುತ್ತೆ, ನಾವು ಯಾಕೆ ಕೊಡಬೇಕು, ಸಪ್ರೇಟೇ ನೀರು ಯಾಕೆ ಕೊಡಬೇಕು ಅಂತ ಹೇಳಿರ್ತಾರೆ. ಬಟ್ ಏನಾಗುತ್ತೆ ಅಂದರೆ ಒಂದು ವಾರಕ್ಕೆ ನಾವು ಕಾಫ್ ಸ್ಟಾರ್ಟರ್ ಅಥವಾ ಕರುವಿನ ಪ್ರಾರಂಭಿಕ ಆಹಾರನ ಕೊಡೋಕೆ ಸ್ಟಾರ್ಟ್ ಮಾಡ್ತೀವಿ. ಸೊ ನಾವು ಯಾವಾಗ ಕಾಫ್ ಸ್ಟಾರ್ಟರ್ ಅಥವಾ ಕರುವಿನ ಪ್ರಾರಂಭಿಕ ಆಹಾರ ಕೊಡೋಕೆ ಸ್ಟಾರ್ಟ್ ಮಾಡ್ತೀವಿ ಅವತ್ತು ನೀರಿಗೆ ಬೇಕೇ ಬೇಕು. ಯಾಕಂದ್ರೆ ಡೈಜೆಷನ್ ಆಗ್ಬೇಕಾದ್ರೆ ನೀರು ಬೇಕೇ ಬೇಕಾಗುತ್ತೆ, ಇಲ್ಲಾಂದ್ರೆ ಇಂಫೆಕ್ಷನು, ಅಜೀರ್ಣ ಈ ಥರ ಎಲ್ಲ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಅದು ಇನ್ಕ್ಲೂಡ್ ಮಾಡಿದಾಗ ನಾವು ನೀರನ್ನ ಇನ್ಕ್ಲೂಡ್ ನೀರನ್ನು ಕೊಡಬೇಕಾಗುತ್ತೆ, ಮತ್ತು ಹಾಲಂತೂ ರೆಗ್ಯುಲರಾಗಿ ಕೊಡ್ತಿರ್ತೀವಿ. ಸೊ ಮೂರೂ ಅಷ್ಟೇ ಒಂದೇ ಬಕೆಟಲ್ಲಿ ಕೊಡಂಗಿಲ್ಲ, 3 ಸಪ್ರೇಟ್ ಸಪ್ರೇಟ್ ಬಕೆಟಲ್ಲಿ ಕೊಡಬೇಕಾಗುತ್ತೆ. ಯಾಕಂದ್ರೆ ಕರುಗಳಿಗೆ ರಿಕಗ್ನೈಸೇಷನ್ ಪವರ್ ಇರಲ್ಲ. ನೀವು ನೋಡಿರ್ಬೋದು, ಸ್ಟ್ರೀಟ್ ಆಗಿರಲಿ, ಸ್ಟ್ರೀಟ್ ಅನಿಮಲ್ಸ್ ಆಗಿರಲಿ, ಸ್ಟ್ರೇ ಅನಿಮಲ್ಸು, ಸೊ ನೀವೇನು ಕೊಟ್ಟರೆ ತಿಂತವೆ. ಸೊ ಎಲ್ಲ ಪ್ಲಾಸ್ಟಿಕ್ ಇರುತ್ತೆ, ಬಟ್ಟೆನ ಇರುತ್ತೆ, ಎಲ್ಲ ತಿಂತಾವಲ್ವ. ಸೊ ಇವಾಗ ಕರುಗಳಿಗೆ ಏನಾಗುತ್ತೆ ಅಂದರೆ ನೀವು ಹಾಲು ಕೊಟ್ಟು ಬಕೆಟಲ್ಲೇ ನೀರು ಇಟ್ಬಿಟ್ರಿ ಅಂದರೆ ಸೊ ಆ ನೀರನ್ನು ಕೂಡ ಹಾಲು ಅನ್ಕೊಂಡ್ಬಿಟ್ಟು ಕಂಪ್ಲೀಟಾಗಿ ನೀರು ಕುಡಿದ್ಬಿಡುತ್ತೆ. ಸೊ ಆ ಥರ ಆಗಿದ್ರೆ ಏನಾಗುತ್ತೆ ಅಂದರೆ ಕರುಗಳಲ್ಲಿ ಕಿಡ್ನಿ ಡೆವಲಪ್ ಆಗಿ ಪ್ರಾಪರಾಗಿ ಡೆವಲಪ್ಮೆಂಟ್ ಆಗಿರಲ್ಲ, ಇನ್ನೂ ಚಿಕ್ಕದಿರ್ತವೆ. ಅದು ಏನು ನೀರು ಅಷ್ಟು, ಯಾಕಂದ್ರೆ ನಾವು ಹಾಲು ಎಷ್ಟು ಪ್ರಮಾಣದಲ್ಲಿ ಕೊಡ್ತೀವಿ ಅಷ್ಟೇ ಪ್ರಮಾಣದಲ್ಲಿ ನೀರು ಕೊಟ್ಟಿರ್ತೀವಿ. ಅದು ಹಾಲು ನೀರನ್ನು ಕೂಡ ಹಾಲು ಅನ್ಕೊಂಡ್ಬಿಟ್ಟು ಕಂಪ್ಲೀಟ್ ಒಂದು ಫುಲ್ ಬಕೆಟ್ ಎಲ್ಲ ಕುಡಿದ್ರೆ ಅದು ಕಿಡ್ನಿ ಮೇಲೆ ಪ್ರೆಷರ್ ಆಗಿಬಿಟ್ಟು ರಕ್ತ ಗಂಜಲ ಹೋಗೋಕೆ ಸ್ಟಾರ್ಟ್ ಆಗುತ್ತೆ. ಹೆಮಚೂರಿ ಅಂತ ಕರಿತೀವಿ, ರಕ್ತ ಗಂಜಲ ಹೋಗೋಕೆ ಸ್ಟಾರ್ಟ್ ಆಗುತ್ತೆ. ಸೊ ಕರುಗಳಿಗೆ ಫಸ್ಟ್ ಆಫ್ ಆಲ್ ಇಮ್ಯುನಿಟಿ ಸ್ವಲ್ಪ ಕಮ್ಮಿ ಇರುತ್ತೆ, ಇನ್ನೂ ಅಷ್ಟು ಡಿಸೀಸ್ ಇದಾಗಿರಲ್ಲ. ಸೊ ಕಿಡ್ನಿ ಮೇಲೆ ಪ್ರೆಷರ್ ಬಿಟ್ಟು ರಕ್ತ ಗಂಜಲ ಹೋದ್ರೆ ಸಡನ್ ಡೆತ್ ಕೂಡ ಆಗೋ ಚಾನ್ಸಸ್ ಇರುತ್ತೆ. ಯಾಕಂದ್ರೆ ಬ್ಲಡ್ ಸಿಕ್ಕಾಪಟ್ಟೆ ಕಮ್ಮಿ ಆದ್ರೆ ಶಾಕಿಗೆ ಹೋಗೋ ಕೂಡ ಚಾನ್ಸಸ್ ಇರುತ್ತೆ. ಸೊ ಹಂಗಾಗಿ ನಾವು ಆದಷ್ಟು ನೀರು, ಹಾಲು ಮತ್ತೆ ಕರುವಿನ ಪ್ರಾರಂಭಿಕ ಆಹಾರನ ಸಪ್ರೇಟ್ ಆಗಿ ಕೊಡಬೇಕಾಗತ್ತೆ. ಸೊ ಇದೇನು ಕಾಫ್ ಟಾಟರ್ ಅಥವಾ ಕರುವಿನ ಪ್ರಾರಂಭಿಕ ಆಹಾರ ಅಂತ ಏನು ಹೇಳಿದೆ, ಪ್ರತಿ 15 ದಿವಸಕ್ಕೆ ಒಂದು 50-50, ಬೆಳಿಗ್ಗೆ 50 ಗ್ರಾಮು, ಸಂಜೆ 50 ಗ್ರಾಮ್ ಜಾಸ್ತಿ ಮಾಡಬೇಕು. ಬರ್ತಾ ಬರ್ತಾ ಒಂದು 250 ml ಅಷ್ಟು ಹಾಲನ್ನ ಕಮ್ಮಿ ಮಾಡಬೇಕಾಗತ್ತೆ. ಸೊ ಎಲ್ಲಿ ತನಕ ಅಂದ್ರೆ 2.5 ತಿಂಗಳ ತನಕ. ನಾನು ಏನಕ್ಕೆ ಸಪ್ರೇಟ್ ಈ ಕಾನ್ಸೆಪ್ಟ್ ಹೇಳಿದೆ ಅಂದ್ರೆ, ರೈತರು ಏನು ಮಾಡ್ತಾರೆ ಅಂದ್ರೆ ಹಾಲು ಇಡ್ತಾರೆ, ತಕ್ಷಣ ಬಕೆಟ್ ತಕೊಂಡ್ಬಿಡ್ತಾರೆ, ಆಮೇಲೆ ತುಂಬಾ ಹೊತ್ತಾದ್ಮೇಲೆ ನೀರು ಇಡ್ತಾರೆ. ಸೊ ಅದು ಗೊತ್ತಿರಲ್ಲ ಯಾವ್ದು ಹಾಲು ಯಾವ್ದು ನೀರು ಅಂತ ಹೇಳ್ಬಿಟ್ಟು. ನೀವು ಅದೇ ಬಕೆಟಲ್ಲಿ ಇಟ್ಟರೆ ಅದು ಸ್ಮೆಲ್ ಒಂದು ಇರುತ್ತಲ್ವಾ, ಸೊ ಅದು ಹಾಲು ಅನ್ಕೊಂಡ್ಬಿಟ್ಟು ನೀರು ಕುಡಿದ್ಬಿಡುತ್ತೆ. ಸೊ ಹಾಗಾಗಿ ಡೈಜೆಸ್ಟಿವ್ ಸಿಸ್ಟಮೇ ಕೆಟ್ಟೋಗುತ್ತೆ. ಇರೋದು 3 ಬಕೆಟಲ್ಲಿ ಸಪ್ರೇಟಾಗೇ ಇಡಬೇಕು ಅಂತ ಹೇಳಿಬಿಟ್ಟು. ಸೊ ಯಾಕಂದ್ರೆ ನೀವು ಏನು ಕೊಟ್ಟರು ತಿನ್ನುತ್ತಂತ ಹೇಳಿದ್ನಲ್ವಾ, ಸೊ ರೂಢಿ ಮಾಡಿಸ್ಬೇಕು ಅವಕ್ಕೆ. ಸೊ 3 ಬಕೆಟಲ್ಲಿ ಅದ್ರ ಮುಂದೆನೇ ಯಾವಾಗಲೂ ಇದ್ರೆ, ಓ ಇದು ತಕೊಂಡು ರೈತ ತಕೊಂಡು ಹೋಗಲ್ಲಪ್ಪ, ಇಲ್ಲೇ ಇರುತ್ತೆ, ನನ್ಗೆ ಯಾವಾಗ ಬೇಕೋ ಅವಾಗ ತಗೋಬೋದು, ಕುಡಿಬೋದು, ತಿನ್ಬೋದು. ಸೊ ಇದು ನೀರು, ಇದು ಹಾಲು, ಸೊ ಇದು ಕರುವಿನ ಪ್ರಾರಂಭಿಕ ಆಹಾರ, ಅದಕ್ಕೆ ಐಡೆಂಟಿಫೈ ಆಗುತ್ತೆ. ನೀವು ಅದೇ ಥರ ರೂಢಿ ಮಾಡಿಸಿದ್ರೆ. ರೂಢಿ ಮಾಡಿಸ್ಲಿಲ್ಲ ಅಂದ್ರೆ ಇವಾಗ ನಾವು ಫೀಲ್ಡಲ್ಲಿ ನೋಡ್ತಿರ್ತೀವಿ, ಅಂದ್ರೆ ಬೇರೆ ಇನ್ ಜನರಲ್ ಆಗಿ ಇರ್ತಾವಲ್ವಾ ಪಡ್ಡೆಗಳು ಕೂಡ, ನೀರು ಅವಕ್ಕೆ ರೂಢಿ ಇರಲ್ಲ ಅಲ್ವಾ, ಸಿಕ್ಕಾಪಟ್ಟೆ ನೀರು ಕುಡ್ಬಿಟ್ರೆ ರಕ್ತ ಗಂಜಲ ಆಗಕ್ಕೆ ಸ್ಟಾರ್ಟ್ ಆಗಿರುತ್ತೆ, ಅದರಿಂದ ಅದ್ರ ಹೆಲ್ತ್ ಕೂಡ ಇಂಪ್ಯಾಕ್ಟ್ ಬರುತ್ತೆ. ಸೊ ಹಂಗಾಗಿ ನಾವು ಚಿಕ್ಕದಿದ್ದಾಗ್ಲೇ ಅವಕ್ಕೆ ರೂಢಿ ಮಾಡಿಸ್ಬೇಕಾಗುತ್ತೆ, ಆಯ್ತಾ. ಎಲ್ಲಿ ತನಕ ಅಂದ್ರೆ 2.5 ತಿಂಗಳ ತನಕ ನಾವು ಹಾಲು, ನೀರು, ಕಾಫ್ ಟಾಟರ್ ಅಂದ್ರೆ ಕರುವಿನ ಪ್ರಾರಂಭಿಕ ಆಹಾರನ ಕೊಡ್ತೀವಿ. ಸೊ ಬರ್ತಾ ಪ್ರತಿ 15 ದಿವಸಕ್ಕೆ ಹಾಲು ಕಮ್ಮಿ ಮಾಡ್ತೀವಿ, ಮತ್ತೆ ಕಾಫ್ ಟಾಟರ್ನ ಕರುವಿನ ಪ್ರಾರಂಭಿಕ ಆಹಾರನ ಜಾಸ್ತಿ ಮಾಡ್ತೀವಿ 2.5 ತಿಂಗಳ ತನಕ. ಸೊ 2.5 ತಿಂಗಳಿಂದ 3 ತಿಂಗಳಂತ ಏನ್ ಬರುತ್ತಲ್ಲ, 15 ದಿನ ಟ್ರಾನ್ಸಿಷನ್ ಡೇಟ್. ಅಂದ್ರೆ ಇವಾಗ ಏನು ನಾವು ಬರೀ ಮೇವು ಕೊಡ್ತಿರಲ್ಲ, ಸೊ ಬರೀ ನೀರು, ಹಾಲು ಮತ್ತೆ ಕರುವಿನ ಕಾಫ್ ಸ್ಟಾರ್ಟರ್ ಅಷ್ಟೇ ಕೊಡ್ತಿರ್ತೀವಿ. ಸೊ ಅಲ್ಲಿಂದ ಇವಾಗ ಮೇವು ಕೊಡೋಕೆ ಸ್ಟಾರ್ಟ್ ಮಾಡಿ ಸಡನ್ ಆಗಿ ಈ ಮೇವು ಕೊಟ್ಟರೆ ಅವಕ್ಕೂ ಅಜೀರ್ಣ ಆಗುತ್ತಲ್ವಾ, ಅದಕ್ಕೆ ಒಂದು 15 ದಿನ ಅಡ್ಜಸ್ಟ್ಮೆಂಟ್ ಡೇಟ್ ಅಂತ ಹೇಳಿ ಕರಿತೀವಿ. 15 ದಿನ ಅವಕ್ಕೆ ರೂಢಿ ಆಗಕ್ಕೆ ಇವಾಗ ಸ್ವಲ್ಪ ಹಸಿ ಹುಲ್ಲನ್ನ ಸಣ್ಣ ಸಣ್ಣ ಚಾಪ್ ಮಾಡ್ಕೊಂಡ್ಬಿಟ್ಟು ಅವಕ್ಕೆ 15 ದಿನ ಕೊಡ್ತೀವಿ along with calf starter. So ಅದು ಕೊಟ್ಮೇಲೆ 3 ತಿಂಗಳು ಆದಮೇಲೆ ನಾವು ಸಪ್ರೇಟ್ ಗ್ರೂಪಿಂಗ್ ಮಾಡ್ಕೊಂಡಿದ್ದೀವಿ. ಅದಕ್ಕೆ ಕರುಗಳಿಗೆ ಸಪ್ರೇಟು, ಪಡ್ಡೆಗಳಿಗೆ ಸಪ್ರೇಟು. 3 ತಿಂಗಳಾದಮೇಲೆ ಏನು TMR ಅಂತ ಏನು ಹೇಳಿದೆ ಅದು based on body weight, lactation yield ಮತ್ತು ಡ್ರೈ ಮ್ಯಾಟ್ರ್ ಇಂಟೇಕ್, ಇವು ಮೂರತ್ರ ಮೇಲೆ ನಾವು ಕ್ಯಾಲ್ಕುಲೇಟ್ ಫಾರ್ಮುಲೇಷನ್ ಏನು ಮಾಡ್ತೀವಿ ಅವ್ರ ಮೇಲೆ ಇಲ್ಲಿ ಬಾಡಿ ವೇಟ್ ಮೇಲೆ ಚೇಂಜ್ ಆಗ್ತಾ ಹೋಗುತ್ತೆ, ಆಯಿತಾ. ಸೊ ಇಲ್ಲಿ 0 to 3 months ನಮ್ಮದು ಒಂದು ಏಜ್ ಗ್ರೂಪ್ ಇರುತ್ತೆ, 3 to 6 months, 6 to 9 group. So ಇವಾಗ ಏನಾಗುತ್ತೆ ಅಂದರೆ 6 to 9 6 to 9, next 9 to 12 age group ಏನಿದೆಯಲ್ಲ, ಈ 6 to 9 ಗ್ರೂಪಲ್ಲಿ ಹಸುಗಳು ಬೆದೆಗೆ ಬರ್ತವೆ, ಹೀಟಿಗೆ ಬರ್ತವೆ. ಸೊ ಅವಾಗ ನಾವು ಕೊಡ್ಸಂಗಿಲ್ಲ. ಫಸ್ಟ್ 2 ಹೀಟ್ನ ನಾವು ಸ್ಕಿಪ್ ಮಾಡ್ಕೋಬೇಕಾಗತ್ತೆ, ಮೂರನೇ ಹೀಟ್ಗೆ ನಾವು ಇನ್ಸಮಿನೇಷನ್ ಮಾಡಿಸ್ಬೋದು. ಸೊ ಅದು 9 to 12 age ಗ್ರೂಪಲ್ಲಿ ಬರುತ್ತೆ. ಸೊ 9 to 12 age ಗ್ರೂಪಲ್ಲಿ ನಾವು 2 ಹೀಟ್ ಸ್ಕಿಪ್ ಮಾಡ್ಕೊಂಡ್ಬಿಟ್ಟು ಮೂರನೇ ಹೀಟಿಗೆ ಕೊಡಿಸಿದ್ವಿ ಅಂತ ಅಂದರೆ, ಅದು ಇವತ್ತು ಹೀಟಿಗೆ ಕೊಡಿಸಿದ್ವಿ ಅಥವಾ ಕನ್ಸೀವ್ ಇದು ಇನ್ಸೆಮಿನೇಷನ್ ಮಾಡಿದ್ದೀವಿ ಅಂದರೆ, ಸೊ ನಾವು 3 ಮಂತ್ಸ್ಗೆ ಪ್ರೆಗ್ನೆನ್ಸಿ ಡಯಾಗ್ನೋಸಿಸ್ನ ಮಾಡ್ತೀವಿ, PD ಚೆಕ್ನ ಮಾಡ್ತೀವಿ. ಸೊ PD check ಆದಮೇಲೆ ಎಷ್ಟಾಯಿತು, ಇವಾಗ ನಾವು ಹಸು ಬೆದೆಗೆ ಬರಬೇಕಂದ್ರೆ ಬಾಡಿ ವೇಟ್ ಇಂಪಾರ್ಟೆಂಟ್ ಆಗುತ್ತೆ ವಯಸ್ಸಿಗಿಂತ. ಯಾಕಂದರೆ ಇವಾಗ 25 kg ತೂಕ ಇದೆ ಕರು ಅಂದರೆ ಮಲ್ಟಿಪ್ಲೈ ಬೈ 10 ಅಂದರೆ 10 ತಿಂಗಳಿಗೆ ಅದು 250 kg ಆಗಬೇಕು through proper nutritious food. So 250 kg HF ಅಂದರೆ ಒಂದು 250 kg ಆಗಿರಬೇಕು, ಜರ್ಸಿ ಅಂದರೆ 220 kg ಆಗಿರಬೇಕು, ನಾಟಿ ಅಥವಾ ಕ್ರಾಸ್ ಬ್ರೀಡ್ಸ್ ಇರೋ ಅಂದರೆ 180 kg ಆಗಿರಬೇಕು. ಅದೆಲ್ಲ ಆದಮೇಲೆ ನಾವು ಗರ್ಭಕೋಶ ಎಲ್ಲ ಚೆಕ್ ಮಾಡಿದೆ ಎಲ್ಲ ಚೆನ್ನಾಗಿ ಬೆಳವಣಿಗೆ ಆಗಿದ್ರೆ ಫಸ್ಟ್ 2 ಹೀಟ್ನ ಸ್ಕಿಪ್ ಮಾಡ್ಕೊಂಡ್ಬಿಟ್ಟು ಮೂರನೇ ಬೆದೆಗೆ ನಾವು ಹೀಟಿಗೆ ಕೊಡಿಸಿದ್ರೆ, ಸೊ ಮೂರನೇ ಬೆದೆ ಯಾವಾಗ ಬರುತ್ತೆ ಅಂದರೆ ಒಂದು 11ನೇ ತಿಂಗಳು ಅಂತನ ಅನ್ಕೊಳ್ಳಿ. 11ನೇ ತಿಂಗಳು ಅಂತ ಅನ್ಕೊಂಡ್ರು ಕೂಡ, ಸೊ ನೆಕ್ಸ್ಟ್ 11 ಇಲ್ಲಾಂದ್ರೆ 12ಕ್ಕೆ ಗಬ್ಬಾಗಿದೆ, 12ಕ್ಕೆ ಕನ್ಸೀವ್ ಆಗಿದೆ ಅಂತ ಅನ್ಕೊಂಡ್ರೆ, ಸೊ ನೆಕ್ಸ್ಟ್ ಎರಡನೇ ವರ್ಷಕ್ಕೆ ಬರುತ್ತಲ್ವಾ, ಆ 12ನೇ ತಿಂಗಳಿಂದ ಸೊ ನೆಕ್ಸ್ಟ್ 3 ತಿಂಗಳಿಗೆ ನಾವು ಗಬ್ಬ ಚೆಕ್ ಮಾಡ್ತೀವಿ. 12ನೇ ತಿಂಗಳಿಂದ 3 ಗಬ್ಬದ ಅವಧಿ ಎಷ್ಟಿರುತ್ತೆ 9 ತಿಂಗಳು 9 ದಿವಸ. ಸೊ ಅದಾದ್ಮೇಲೆ 9 ತಿಂಗಳು 9 ದಿವಸ ಆದ್ಮೇಲೆ ವಿದಿನ್ ಅಂದರೆ 2 ವರ್ಷ ಒಳಗಡೆನೆ ಕರು ದೊಡ್ಡದಾಗ್ಬಿಟ್ಟು ನೆಕ್ಸ್ಟ್ ಕರು ಹಾಕೊಂಡಿರುತ್ತೆ. ಸೊ ಇದಕ್ಕೆಲ್ಲ ಒಂದು ಪೇಷನ್ಸ್ ಸಿಕ್ಕಾಪಟ್ಟೆ ಬೇಕು. ಇವಾಗ ಮತ್ತೆ ರೆಗ್ಯುಲರ್ ಆಗಿ ಜಂತಿಂದ ಹಾಕೋಬೇಕು. ಮತ್ತೆ ನೀವು ಒಂದೇ ಥರ ಹೊಟ್ಟೆ ಒಂದೇ ಥರ ಮೇವು ಕೊಡೋದಾಗಿರ್ಲಿ, ಈ ಥರ ಮಾಡಿದ್ರೆ ಏನಾಗುತ್ತೆ, ಹಸು ಹೊಟ್ಟೆ ಹಾಕೊಳ್ಳೋದು. ಸೊ ಅದೇ 3 ತಿಂಗಳು ಇಂಪಾರ್ಟೆಂಟ್. ಯಾಕಂದರೆ ಅಲ್ಲಿ ಜಂತಿನ ಮಾತ್ರ ರೆಗ್ಯುಲರಾಗಿ ಹಾಕಬೇಕು, ಲಸಿಕೆಗಳನ್ನ ರೆಗ್ಯುಲರಾಗಿ ಹಾಕ್ತಾ ಇರಬೇಕು. ಸೊ ಇವಾಗ ಏನು ನೀವು ರೆಗ್ಯುಲರಾಗಿ ನೋಡ್ತೀರಾ, ಕಾಲ್ಬಾಯಿ ಜ್ವರ ಆಗಿರಲಿ, ಚರ್ಮಗಂಟು ಕಾಯಿಲೆ ಆಗಿರಲಿ, ಅಥವಾ ಚಪ್ಪೆ ರೋಗ, ಸೊ ಇವೇನು ಗಂಟ್ಲು ಬೇನೆ ಇವೇನು ಬರ್ತಾವಲ್ಲ ಅವೆಲ್ಲ ರೆಗ್ಯುಲರಾಗಿ ಒಂದು ಫಸ್ಟ್ ಕರು ಹುಟ್ಟಿದೆ ಅಂದರೆ ಅಟ್ಲೀಸ್ಟ್ 3.5ರಿಂದ 4 ತಿಂಗಳಿಗೆ ಫಸ್ಟ್ ವ್ಯಾಕ್ಸಿನ್ ಇರುತ್ತೆ. ಸೊ ಅದು ಸೀಸನಲಿ ಡಿಪೆಂಡ್ ಇರುತ್ತೆ ಒಂದೊಂದು ಚರ್ಮಗಂಟು ಕಾಯಿಲೆ. ಸೊ ಅದನ್ನೆಲ್ಲ ರೆಗ್ಯುಲರ್ ಆಗಿ ಸೊ ಒಂದು 3ರಿಂದ 4 ತಿಂಗಳಿಗೆ ಫಸ್ಟ್ ವ್ಯಾಕ್ಸಿನ್ ಆಗಿರಲಿ, ನೆಕ್ಸ್ಟು ಒಂದು 21 ಡೇಸ್ಗೆ ಬೂಸ್ಟರ್ ಆಗಿರಲಿ. ಸೊ ಈ ಥರ ರೆಗ್ಯುಲರಾಗಿ ಮಾಡ್ಕೊಂಡು ಬಂದರೆ ಸೊ ಒಂದು ಸಕ್ಸಸ್ಫುಲ್ಲು ಡೈರಿ ಫಾರ್ಮ್ ಆಗಿರಲಿ, ಒಂದು ಹಸು ಒಂದು ರೈತ ಸಾಕಬೇಕಂದ್ರೆ ಹಸುದು ಹೊಟ್ಟೆ ಚೆನ್ನಾಗಿರಬೇಕು. ಹೊಟ್ಟೆ ಅಂದರೆ ಜೀರ್ಣ ಆಗದೆ ಇರೋಂಗೆ ನೋಡ್ಕೋಬೇಕು, ಡೈಜೆಸ್ಟಿವ್ ಸಿಸ್ಟಮ್ ಚೆನ್ನಾಗಿರಬೇಕು ಒಂದು. ಸೊ ಇನ್ನೊಂದು ಹಸುದು ಕಾಲು.
ಹಸುದು ಕಾಲು ಚೆನ್ನಾಗಿರ್ಬೇಕಾಗತ್ತೆ. ಅಂದ್ರೆ ಹೂಫು ಅಂತ ಏನ್ ಕರಿತೀವಿ, ಹಸುದು ಕಾಲು ಕುಂಡ್ತಿದೆ ಅಥವಾ ಕಾಲೆಲ್ಲ ಸೆಲ್ತಂಗಾಗಿದೆ ಅಂದ್ರೆ ಅದು ಹಾಲಿನ ಮೇಲೆ ಹೊಡೆತ ಬೀಳುತ್ತೆ. ಮತ್ತೆ ಹಸು ಅಜೀರ್ಣ ಆಗಿದೆ, ಬೇದಿ ಆಗ್ತಿದೆ, ಮೇವು ತಿಂತಿಲ್ಲ ಅಂದ್ರೂ ಕೂಡ ಅದು ಹಾಲಿನ ಇದ್ರ ಮೇಲೆ ಪರಿಣಾಮ ಬೀಳುತ್ತೆ. ಯಾಕಂದ್ರೆ ಹೊಟ್ಟೆ ಕೆಟ್ಟೋದ್ರೆ, ಹೊಟ್ಟೆ pH change ಆದ್ರೆ ಹಾಲಿನ ಕ್ವಾಲಿಟಿ ಕೂಡ ಕೆಟ್ಟೋಗುತ್ತೆ. ಸೊ ಹಂಗಾಗಿ ನಾವು ಹೊಟ್ಟೆ ಡೈಜೆಸ್ಟಿವ್ ಸಿಸ್ಟಮ್ ಚೆನ್ನಾಗಿ ಇಟ್ಕೋಬೇಕು. ಅದ್ರ ಕಾಲು ಕೂಡ ಹೈಜೀನ್ ಅಥವಾ ಪ್ರಿವೆಂಟಿವ್ ಮುಂಜಾಗ್ರತಾ ಕ್ರಮಗಳನ್ನ ರೆಗ್ಯುಲರ್ ಆಗಿ ಮಾಡ್ತಿರ್ಬೇಕಾಗತ್ತೆ. ಸೊ ಇನ್ನೊಂದೇನೆ, ಹಸುದ ಗರ್ಭಕೋಶ ಕೂಡ ಹೆಲ್ದಿಯಾಗಿರ್ಬೇಕು. ಸೊ ಇವಾಗ ಗರ್ಭಕೋಶದಲ್ಲಿ ಏನಾದ್ರು ಇನ್ಫೆಕ್ಷನ್ ತರ ಆಗಿದೆ ಅಂದ್ರೆ ಅದು ಫಾರ್ಮಸಿಗೂ ಹೊಡೆತ ಬೀಳುತ್ತೆ. ಯಾಕೆ ಸೈಕಲ್ ರನ್ ಆಗಲ್ಲ ಪ್ರಾಪರ್ ಆಗಿ, ಹಸುದ ಹೆಲ್ತ್ಗೂ ಕೂಡ ಹೊಡೆತ ಬೀಳುತ್ತೆ. ಯಾಕಂದ್ರೆ ಏನ್ ಮೊಟ್ಟೆ ಹೊಡೆದು ಕೆಲಸ ಮಾಡ್ತಾರೆ ಅದು ಕೂಡ ಡಿಲೇಡ್ ಓವ್ಯುಲೇಷನ್ ಈ ತರ ಎಲ್ಲ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಏನಪ್ಪಾ ಅಂದ್ರೆ ಕೆಚ್ಚಲು. ಮೇನ್ ಆಗಿ ಹಸುದು ಕೆಚ್ಚಲು. ಸೊ ಹಸುದು ಯಾಕಂದ್ರೆ ಕೆಚ್ಚಲು ಬಾವು ಗೊತ್ತಿದೆ. ಸೊ ಒಂದ್ಸಲ ಕೆಚ್ಚಲು ಬಾವು ಆದ್ರೆ ಲೈಫ್ ಲಾಂಗ್ 25% ಮಿಲ್ಕ್ ಡ್ರಾಪ್ ಆಗುತ್ತೆ. ಸೊ ಕೆಚ್ಚಲು ಬಾವು ಆಗದೆ ಇರೋ ಹಂಗೆ ನೋಡ್ಬೇಕು. ಸೊ ಇವು ಎಲ್ಲದಕ್ಕೂ ಬಂದ ಮೇಲೆ ಅವನು ಟ್ರೀಟ್ಮೆಂಟ್ ಆಗಿರ್ಲಿ ಅಥವಾ ಎಲ್ಲ ಸಫರ್ ಆಗೋದ್ಕಿಂತ ಮುಂಜಾಗ್ರತಾ ಕ್ರಮ ಅಂದ್ರೆ ಪ್ರಿವೆಂಟಿವ್ ಮೇಜರ್. ಸೊ ಇವಾಗ ಹೈ ಈಲ್ಡರ್ಸ್ ಆಗಿರೋದ್ರಿಂದ ಕೆಚ್ಚಲು ಹೈಜಿನು ಅಥವಾ ಕೆಚ್ಚಲನ್ನ ಹೆಲ್ದಿಯಾಗಿ ಇಟ್ಕೋಬೇಕಂದ್ರೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಮುಂಜಾಗ್ರತೆಗೆ ನಾವು ನಮ್ದ್ರಲ್ಲಿ ಇವಾಗ ಡಿಪ್ ಅಂತ ಯೂಸ್ ಮಾಡ್ತೀವಿ. ಸೊ ಅದನ್ನ ಹಾಲು ಕರಿಕಿಂತ ಮುಂಚೆ ತೊಟ್ಟಿಗೆ ಅರ್ಧ ಅರ್ಧ ತೊಟ್ಟನ ಡಿಪ್ ಮಾಡ್ಕೋಬೇಕು. ಹಾಲು ಕರ್ದಾದ್ಮೇಲೆ ಫುಲ್ ತೊಟ್ಟನ ಡಿಪ್ ಮಾಡ್ಕೋಬೇಕು. ಯಾಕಂದ್ರೆ ಹಾಲು ಕರಿಯೋ ಟೈಮಲ್ಲಿ ಮೊಲೆ ತಟ್ಟು ಅರ್ಧ ಗಂಟೆಯಿಂದ 1 ಗಂಟೆ ತನಕ ಓಪನ್ ಇರುತ್ತೆ. ಸೊ ಮೊಲೆ ತಟ್ಟೇನು ಓಪನ್ ಇರುತ್ತಲ್ವಾ, ಸೊ ಆ ಟೈಮಲ್ಲಿ ಬ್ಯಾಕ್ಟೀರಿಯಾಗಳು ಒಳಗಡೆ ಎಂಟ್ರಿ ಆಗೋ ಚಾನ್ಸಸ್ ಇರುತ್ತಲ್ವಾ. ಸೊ ಎಲ್ಲಿ ಬೇಕಾದಲ್ಲಿ ಇವಾಗ ಹಾಲು ಕರಿಯೋ ಟೈಮಲ್ಲಿ ಅಥವಾ ಹಾಲು ಕರ್ದಾದ್ಮೇಲೆ ಹಸುಗಳು ಸಗಣಿಲಿ ಅಥವಾ ಮಣ್ಣಲ್ಲಿ ಏನಾದ್ರು ಕೂತ್ಕೊಂಡ್ಬಿಟ್ರೆ ಆಟೋಮೆಟಿಕ್ ಆಗಿ ಬ್ಯಾಕ್ಟೀರಿಯಾಗಳು ಎಲ್ಲ ಒಳಗಡೆ ಎಂಟ್ರಿ ಆಗಿಬಿಡ್ತವೆ. ಸೊ ಒಂದ್ಸಲ ಈ ಬ್ಯಾಕ್ಟೀರಿಯಾಗಳು ಒಳಗಡೆ ಎಂಟ್ರಿ ಆದ್ರೆ ನೆಕ್ಸ್ಟ್ ದಿನನೇ ಕೆಚ್ಚಲು ಬಾವು ಆಗುತ್ತೆ, ಆ ಹಾಲನ್ನ ನಾವು ಕುಡಿಯೋಕ್ಕಾಗಲ್ಲ. ಸೊ ಹಂಗಾಗಿ ಮತ್ತು ಆದಷ್ಟು ಇವಾಗ ನಾವು ಫ್ರೀಯಾಗಿ ಬಿಟ್ಟಿರೋದ್ರಿಂದ ಇವಕ್ಕೆಲ್ಲ ರೂಢಿ ಇದೆ. ಸೊ ಏನಾಗುತ್ತೆ, ಮಿಲ್ಕಿಂಗ್ ಎಲ್ಲ ಆದಮೇಲೆ ತಂತಾನೆ ಆಕ್ಟಿವ್ ಇರ್ತವೆ, ಫೀಡಿಂಗ್ ಎಲ್ಲ ಮಾಡ್ಕೋತವೆ. ಸೊ ಇನ್ ಜನರಲ್ ನಮ್ದಷ್ಟೆಲ್ಲ, ಇನ್ ಜನರಲ್ ಏನು ಹೇಳ್ತಿದ್ದೀನಿ ಅಂದರೆ, ಸೊ ಆದಷ್ಟು ಏನಂದರೆ ಹಾಲು ಕರೆದಾದ್ಮೇಲೆ ಗೊಂತಿಲೆಲ್ಲ ಫೀಡಿಂಗ್ ಅಥವಾ ಮೇವು ಇರುವಂಗೆ ನೋಡ್ಕೋಬೇಕು ಅವರು. ಯಾಕಂದ್ರೆ ಹಾಲು ಕರೆದಾದ್ಮೇಲೆ ಆದಷ್ಟು ಹಸುಗಳೆಲ್ಲ ಸುಸ್ತಿಗೆ ಹೋಗ್ತವೆ, ಮಿಲ್ಕಿಂಗ್ ಮಾಡಿರ್ತಾರಲ್ವ, ಆ ಟೈಮಲ್ಲಿ ಹಸುಗಳು ಸುಸ್ತಿಗೆ ಕೂತ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಕೂತ್ಕೊಳ್ಳೋಕೆ ಮೊಲೆ ತಟ್ಟು ಓಪನ್ ಇರುತ್ತಲ್ವ, ಅವಾಗ ಸಗಣಿ ಅಥವಾ ಈ ಥರ ಏನಾದರೆ ಮತ್ತೆ ಕೆಚ್ಚಲು ಬಾವು ಆಗೋ ಚಾನ್ಸಸ್ ಇರುತ್ತೆ. ಸೊ ಹಂಗಾಗಿ ಬಿಫೋರ್ ಮಿಲ್ಕಿಂಗ್, ಆಫ್ಟರ್ ಮಿಲ್ಕಿಂಗ್ನ ನಾವು ಟೀ ಡಿಪ್ನ ಮಾಡಬೇಕಾಗತ್ತೆ. ಸೊ ಬಿಫೋರ್ ಮಿಲ್ಕಿಂಗ್ ಏನು ಮಾಡ್ತೀವಿ, ಸೊ ನಮ್ದ್ರಲ್ಲಿ ಇವಾಗ ಪ್ರೊಸೀಜರಲ್ಲಿ ಏನು ಮಾಡ್ತಿದ್ದಾರೆ ಅಂದರೆ, ಫಸ್ಟು ಆ ಕೆಚ್ಚಲನ್ನ ನೀಟಂಗೆ ವಾಶ್ ಮಾಡ್ಕೋತಾರೆ. ತೊಟ್ಟನ ವಿತ್ ಅಂದರೆ ಉಗುರು ಬೆಚ್ಚಗಿರೋ ನೀರಲ್ಲಿ ವಾಶ್ ಮಾಡ್ಕೊಂಡ್ಮೇಲೆ ಅದನ್ನ ಒರೆಸ್ತಾರೆ. ಅಂದರೆ ಒಂದು ಹಸುಗೆ ಒಂದೇ ಟವೆಲ್ನ ಮೇಂಟೈನ್ ಮಾಡಿರ್ತಾರೆ. ಒರೆಸ್ಬಿಟ್ಟು ಸ್ಟ್ರಿಪ್ ಇಲ್ಡ್ ಮಾಡ್ತಾರೆ. ಸ್ಟ್ರಿಪ್ ಇಲ್ಡ್ ಅಂದರೆ ತೊಟ್ಟು ಒಡೆಯೋದಂತ ನಮ್ಮ ಹಳ್ಳಿ ಕಡೆನೂ ಎಲ್ಲ ತೊಟ್ಟು ಒಡೆದ್ಬಿಟ್ಟು ಫಸ್ಟ್ ಹಾಲು ನೋಡ್ತಾರಲ್ವ, ಸೊ ಅದೇ ಥರ ಫಸ್ಟ್ ಹಾಲು ಒಡೆದು ನೋಡ್ತಾರೆ. ಅಲ್ಲಿ ಬ್ಲ್ಯಾಕ್ ಮ್ಯಾಟ್ ಹಾಕಿದ್ದಾರೆ, ಏನಕ್ಕಂದ್ರೆ ಹಾಲಿನ ಕನ್ಸಿಸ್ಟೆನ್ಸಿನ ನೋಡೋಕ್ಕೆ, ಹಾಲು ಚೆನ್ನಾಗಿದೆಯೋ ಇಲ್ಲೋ, ಹಾಲು ಒಳ್ಳೆ ಹಾಲು ಅಥವಾ ಕೆಟ್ಟಿದೆ ಅಂತ ಅದರಲ್ಲೇ ಗೊತ್ತಾಗ್ಬಿಡುತ್ತೆ. ಫಸ್ಟ್ಗೆ ಹಾಲು ಚೆನ್ನಾಗಿದ್ರೆ ನಾರ್ಮಲ್ ಹಾಲು ಬರುತ್ತೆ. ಅಕಸ್ಮಾತ್ ಏನಾದ್ರು ಕೆಚ್ಚಲು ಬಾವು ಈ ಥರ ಆಗಿದ್ರೆ ನೀರ್ ನೀರ್ ಥರ ಅಥವಾ ಕೆನೆ ಕೆನೆ ಥರ ಅಥವಾ ಮೊಸರು ಥರ ಅಥವಾ ಸ್ವಲ್ಪ ಬ್ಲಡ್ ಕ್ಲಾಟ್ಸು ಈ ಥರ ಎಲ್ಲ ಬರ್ತಿರುತ್ತೆ. ಸೊ ಫಸ್ಟ್ ತೊಟ್ಟು ಒಡೆದು ನೋಡ್ಕೊಂಡ್ಬಿಟ್ರೆ ಅವ್ರಿಗೆ ಅಲ್ಲೇ ಕನ್ಫರ್ಮ್ ಆಗಿಬಿಡುತ್ತೆ ಚೆನ್ನಾಗಿದೆ ಹಾಲು ಇದು ಅಂತ ಹೇಳ್ಬಿಟ್ಟು. ಸೊ ನೆಕ್ಸ್ಟ್ ಏನು ಮಾಡೋದು ಅಂದರೆ ಅವರು ಟೀ ಡಿಪ್ಪು ಅರ್ಧ ತೊಟ್ಟಿಗೆ ಡಿಪ್ ಮಾಡ್ತಾರೆ ಎಲ್ಲ ಹಸುಗಳಿಗೆ. ಯಾಕಂದ್ರೆ ಅದು ಕೋಟಿಂಗ್ ಆಗುತ್ತೆ, ತೊಟ್ಟು ಓಪನ್ ಇರೋದ್ರಿಂದ ಒಳಗಡೆ ಬ್ಯಾಕ್ಟೀರಿಯಾಗಳು ಹೋಗೋದನ್ನ ಅವಾಯ್ಡ್ ಮಾಡುತ್ತೆ, ಪ್ಲಗ್ ಥರ ಆಗುತ್ತೆ. ಒಂದು 30ರಿಂದ 60 ಸೆಕೆಂಡು ಹಾಗೆ ಬಿಡ್ತಾರೆ. ಅದಾದಮೇಲೆ ಅದ್ರ ಇಂಡಿವಿಜುವಲ್ ಟವಲಿಂದ ಅದು ತೊಟ್ಟನ್ನ ವೈಪ್ ಮಾಡಿ ಒರೆಸ್ತಾರೆ. ಸೊ ಒರೆಸಿದ್ಮೇಲೆ ಅವರು ಮಿಲ್ಕಿಂಗ್ ಮಷಿನ್ನ ಹಾಕೋದು. ಅದೆಲ್ಲ ಒರೆಸಿದ್ಮೇಲೆ ಮಿಲ್ಕಿಂಗ್ ಮಷಿನ್ ಹಾಕೋದು. ಸೊ ಒಂದು 7ರಿಂದ 10 ನಿಮಿಷ ಆಗುತ್ತೆ ಮಿಲ್ಕಿಂಗ್ ಮಷಿನು. ಅಲ್ಲಿ ವ್ಯಾಕ್ಯೂಮ್ ಪ್ರೆಷರ್ನ ಫಿಕ್ಸ್ ಮಾಡಿರ್ತಾರೆ. ಸೊ ಇವಾಗ ಮಿಲ್ಕಿಂಗ್ ಮಷಿನ್ ಅಷ್ಟೇ. ಸೊ ಒಬ್ರೊಬ್ರು ರೈತರು ಸೊ ಕೆಚ್ಚಲ್ಗೆ ಮಷಿನ್ ಹಾಕೋದ್ರಿಂದ ಹಾರ್ಮ್ ಆಗುತ್ತೆ ಕೆಚ್ಚಲಿಗೆ, ಅಥವಾ ನೋವಾಗುತ್ತೆ, ಅಥವಾ ಹಾಲಲ್ಲಿ ರಕ್ತ ಬರುತ್ತೆ ಅನ್ನೋ ಭಾವನೆ ಇರುತ್ತೆ ಅಲ್ವಾ. ಸೊ ಇವಾಗ ಏನಂದ್ರೆ ಮಷಿನ್ ಯಾವ ಥರ ಇದಾಗುತ್ತೆ ಅಂದ್ರೆ, ಇವಾಗ ಕರು ಯಾವ ಥರ ಹಾಲು ಕುಡಿಯುತ್ತೆ, ನಾಲಿಗೆನ ರೋಲ್ ಮಾಡ್ಕೊಂಡ್ಬಿಟ್ಟು ತೊಟ್ಟ ಮೇಲೆ ಪ್ರೆಷರ್ ಹಾಕಿದಾಗ ಹಾಲು ಬರುತ್ತಲ್ವ, ಸೇಮ್ ಅದೇ ಪ್ರೊಸೀಜರ್ ಮಿಲ್ಕಿಂಗ್ ಮಷಿನ್. ಅಂದ್ರೆ ಇವಾಗ ಮೊಲೆ ತೊಟ್ಟಿದ್ದಾರೆ ಈ ಥರ ವ್ಯಾಕ್ಯೂಮ್ ಪ್ರೆಷರ್ ಮೇಲೆ ವರ್ಕ್ ಆಗ್ತಿರುತ್ತೆ. ಸೊ ಅದೇನು ಕೆಚ್ಚಲಿಗೇನು ಹಾರ್ಮ್ ಆಗಲ್ಲ. ಸೊ ಅದ್ರ ಜೊತೆ ಎಲ್ಲ ಮಿಲ್ಕಿಂಗ್ ಎಲ್ಲ ಮುಗಿದ್ಮೇಲೆ ನೆಕ್ಸ್ಟ್ ಏನು ಮಾಡಿ ಮತ್ತೆ ಹ್ಯಾಂಡ್ ಮಿಲ್ಕಿಂಗ್ ಮಾಡಿಬಿಟ್ಟು ಡಿಸ್ಕಾರ್ಡ್ ಮಾಡಬೇಕು. ಅಂದರೆ ಒಂದು 5ರಿಂದ 10 ml ಕೂಡ ಕೆಚ್ಚಲಲ್ಲಿ ಹಾಲು ಉಳ್ಕೊಂಡ್ರೆ ಅದು ನೆಕ್ಸ್ಟ್ ದಿನನೇ ಕೆಚ್ಚಲು ಬಾವು ಆಗ್ಬಿಡುತ್ತೆ. ಸೊ ನಾವು ಮುಂಜಾಗ್ರತಾ ಕ್ರಮ ನೋಡ್ಕೋಬೇಕು. ಮಿಲ್ಕಿಂಗ್ ಮಷಿನ್ ಹಾಕಿದ್ರು ಕೂಡ 100% ಮಿಲ್ಕಿಂಗ್ ಆಗಲ್ಲ. ಅಟ್ಲೀಸ್ಟ್ ಒಂದು 5 ಮಿಲಿ 10 ಮಿಲಿ ಆದ್ರೂ ಕೆಚ್ಚಲಲ್ಲಿ ಹಾಲು ಉಳ್ಕೊಂಡಿರುತ್ತೆ. ಅದನ್ನು ಕೂಡ ನಾವು ಹ್ಯಾಂಡ್ ಮಿಲ್ಕಿಂಗ್ ಕಂಪ್ಲೀಟಾಗಿ ವಿಡ್ರಾ ಮಾಡಬೇಕು. ಸೊ ಅದೆಲ್ಲ ಆದಮೇಲೆ ಮತ್ತೆ ಟೀ ಡಿಪ್ನ ಫುಲ್ ತೊಟ್ಟಿಗೆ, ಇವಾಗೇನು ಅರ್ಧ ಮಾಡಿದ್ರು, ಸೊ ಇದು ಫುಲ್ ಟೀ ಡಿಪ್ಪಿಗೆ ಇದು ಮಾಡ್ಕೊಂಡ್ಬಿಟ್ಟು ನೆಕ್ಸ್ಟ್ ಅಲ್ಲಿ ಪ್ರಿವೆಂಟಿವ್ ಮೆಜರ್ ಆಗಿ ಕಾಲಿಗೆ ನಾವೇನು ಪೊಟ್ಯಾಷಿಯಂ ಪರ್ಮಾಂಗನೇಟ್ ಫುಡ್ ಡಿಪ್ ಒಳಗಡೆ ಶೆಡ್ ಒಳಗಡೆ ಬರ್ಬೇಕಾದ್ರೆ ಮಾಡಿದ್ವಲ್ಲ, ಸೇಮ್ ಅದೇ ಥರ ಹಸುಗಳಿಗೆ ಅಲ್ಲಿ ಕರು ಪಕ್ಕ PP ಸೊಲ್ಯೂಷನ್ನ ಡಿಪ್ ಮಾಡಿರ್ತಾರೆ. ಸೊ ಎಲ್ಲ ಮಿಲ್ಕಿಂಗ್ ಆದಮೇಲೆ ಅಲ್ಲಿ ಕಾಲು ಎದ್ಕೊಂಡ್ಬಿಟ್ಟೆ ಹೋಗ್ಬೇಕು ಅವು. ಸೊ ಈ act as a preventive measure for hoof ಗೊರ್ಸು, ಇವಾಗ ಗೊರ್ಸಾಗ್ಲಿ ಸಣ್ಣ ಸಣ್ಣ ಗಾಯ ಇರ್ತಾವಲ್ಲ, ಸೊ ಅವಕ್ಕೆ ಪ್ರಿವೆಂಟಿವ್ ಮೆಜರ್ ಆಗಿ ಆ್ಯಕ್ಟ್ ಆಗುತ್ತೆ.